V ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
वेलफेयर एसोसिएशन थे, अलग अलग संघ थे, तो वही एक संघ बनाए गए, एक वेलफेयर एसोसिएशन बनाए गए जो कि हमारे मुस्लिम एम्प्लॉय
hukkeri ತಾಲೂಕಿನ ಸರ್ಕಾರಿ ನೌಕರರ ಸಮಸ್ಯೆಗಳಿಗೆ ಸ್ಪಂದಿಸುವೆ ಎಂದು ಕರ್ನಾಟಕ ರಾಜ್ಯ ಸರ್ಕಾರಿ ಮುಸ್ಲಿಂ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ನೂತನ ಅಧ್ಯಕ್ಷ ಆಲಮಷಾ ಮಕಾನದಾರ್ ಹೇಳಿದರು. ಅವರು ಇಂದು ಹುಕ್ಕೇರಿ ನಗರದಲ್ಲಿ ಜರುಗಿದ ಕರ್ನಾಟಕ ರಾಜ್ಯ ಮುಸ್ಲಿಂ ನೌಕರರ ಚಿಕ್ಕೋಡಿ ಜಿಲ್ಲಾ ಸಂಘದ ಸಭೆಯಲ್ಲಿ ನೂತನವಾಗಿ ಹುಕ್ಕೇರಿ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿ ಅಧಿಕಾರ ಸ್ವೀಕರಿಸಿದರು. ಕಾರ್ಯಕ್ರಮದ ಮುನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಮನ ಸಲ್ಲಿಸಿದ್ರು. ನಂತರ ನಡೆದ ಸಮಾರಂಭದಲ್ಲಿ ತಾಲೂಕಾ ಅಧ್ಯಕ್ಷ ಆಲಮಷಾ ಮಕಾನದಾರ್, ಉಪಾಧ್ಯಕ್ಷ ಜಾಕೀರ್ ಮುಲ್ಲಾ, ನಿರ್ದೇಶಕರಾದ ಶಬಾನಾ ಬೇಗಂ ಮುಲ್ಲಾ, ಜೇಬುನ್ ಮುಲ್ತಾನಿ ಹಾಗೂ ಮೌಲಾನಾ ಅಂಜರ್ ಅವರಿಗೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆದಂ ಫಿರ್ಜಾದೆ, ಜಿಲ್ಲಾ ಅಧ್ಯಕ್ಷರಾದ ಜೂಬರ್ ದ್ರಾಕ್ಷಿ ಮತ್ತು ಜಿಲ್ಲಾ ಸಮಿತಿ ಸದಸ್ಯರು ಸತ್ಕರಿಸಿ ಅಭಿನಂದಿಸಿದರು. ರಾಜ್ಯ ಸರಕಾರಿ ಮುಸ್ಲಿಂ ನೌಕರರ ಸಂಘದ ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷ ಜುಬೇರ್ ದ್ರಾಕ್ಷಿ ಮಾತನಾಡಿ, ಹುಕ್ಕೇರಿ ಘಟಕದ ನೂತನ ಅಧ್ಯಕ್ಷರಾದ ಅಲ್ಲಂ ಮಕಾಂದಾರರು ತಮ್ಮ ಶಿಕ್ಷಕ ವೃತ್ತಿ ಮಾಡುತ್ತಾ ಅನೇಕ ಸಾಮಾಜಿಕ ಕಾರ್ಯ ಮಾಡುತ್ತಾ ರಾಜಕಾರಣಿ ಹಾಗೂ ಅಧಿಕಾರಿಗಳ ನಿಕಟವರ್ತಿಯಾಗಿದ್ದಾರೆ.
या फिर उनके जो संगठना के काम है, जो सोशल वर्क है, इनके बारे में ऐसा कोई भी नहीं कि जो नहीं जानता हूँ। हर काम में वो आगे रहते हैं। इनको हर ऑफिस में एक पीवन से लेकर हाईएस्ट ऑफिसर सारे पहचानते हैं। इन्हें एम एल ए, एमपीज, इन सब की पहचान है, इन सब के साथ इनके कांटेक्ट है।
ಕಾರಣ ತಾಲೂಕಿನ ಯಾವುದೇ ಕಚೇರಿಯ ಸರ್ಕಾರಿ ನೌಕರರಿಗೆ ಅವರ ಸಮಸ್ಯೆಗಳಿಗೆ ಸ್ಪಂದಿಸುವ ಯೋಗ್ಯ ವ್ಯಕ್ತಿಯಾಗಿದ್ದಾರೆ.
तो ये सोशल वर्क सिर्फ करते नहीं है बल्कि पूरे दिल से करते हैं। जैसा कि आप देख सकते हैं, आज का अंजाम इतना बढ़िया किया है इन्होंने।
ಕಾರಣ ಜಿಲ್ಲಾ ಸಂಘದ ವತಿಯಿಂದ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದರು.
या फिर उनके जो संगठना के काम है, जो सोशल वर्क है, इनके बारे में ऐसा कोई भी नहीं कि जो नहीं जानता हो। हर काम में वो आगे रहते हैं। इन हर ऑफिस में एक पीवन से लेकर हाईएस्ट ऑफिसर सारे पहचानते हैं। इन्हें एम एल ए, एमपीज, इन सब की पहचान है, इन सब के साथ इनके कांटेक्ट हैं। तो ये सोशल वर्क सिर्फ करते नहीं है बल्कि पूरे दिल से करते हैं।
ನಂತರ ಗಜಬರವಾಡಿ ಮುಸ್ಲಿಂ ಸಮಾಜದ ಮುಖಂಡರನ್ನು ಸತ್ಕರಿಸಲಾಯಿತು. ಅಧಿಕಾರ ಗ್ರಹಣ ಮಾಡಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಆಲಮಷಾ ಮಕಾನದಾರ್, ನನಗೆ ಅಧ್ಯಕ್ಷ ಸ್ಥಾನ ನೀಡಿದ ಎಲ್ಲ ಸರ್ಕಾರಿ ನೌಕರರಿಗೆ ಅಭಿನಂದನೆ ಸಲ್ಲಿಸಿ ಮುಂಬರುವ ದಿನಗಳಲ್ಲಿ ಯಾವುದೇ ಇಲಾಖೆ ನೌಕರರ ಸಮಸ್ಯೆಗಳಿಗೆ ಪ್ರಾಮಾಣಿಕವಾಗಿ ನ್ಯಾಯ ದೊರಕಿಸುವ ಕಾರ್ಯ ಮಾಡಲಾಗುವುದು ಎಂದರು.
ಮೀಟಿಂಗ್ ಇಡ್ಲಾಕ ಕಾರಣ ಅಂದರೆ ಕರ್ನಾಟಕ ರಾಜ್ಯ ಮುಸ್ಲಿಂ ಸಂಘದ ಯೂನಿಯನು. ಇದ್ರಾಗ ಟೀಚರ್ ಅಷ್ಟೇ ಬದಲಿಲ್ಲ, ಎಲ್ಲ ಮುಸ್ಲಿಂ ಸಮಾಜ ಯಾವ ಆಫೀಸ್ದಾಗಿದ್ರು ಪಿ ಡಬ್ಲ್ಯೂ ಡಿ ಇರ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ನಿಮ್ಮದು K S R T C ಇರ್ಬೋದು, ಸಬ್ ರಿಜಿಸ್ಟರ್ ಇರ್ಬೋದು, ಎಲ್ಲ ಎ ಟು ಜೆಡ್ ಎಲ್ಲ ಮುಸ್ಲಿಂ ಸಮಾಜ ಇಲ್ಲಿ ನೌಕರಿ ಅದಾರೆ. ಆ ಸಮಾಜ ತಾಲೂಕಾ ಲೆವೆಲ್ ನನಗೆ ಅಧ್ಯಕ್ಷ ಮಾಡಿದ್ದಾರೆ. ಆ ಅಧ್ಯಕ್ಷತನ ನಾನು ನಿಭಾಯಿಸ್ಕೊಂಡು ಹೋಗ್ತೇನೆ. ಮತ್ತು ಎಲ್ಲರೂ ಹಿರಿಯರು ಮಾರ್ಗದರ್ಶನ ಇರಲಿ. ಮತ್ತು ನಾ ಮಾಡ್ಕೋತೂ ಬಂದಿದ್ದೇನೆ ಸೋಷಿಯಲ್ ವರ್ಕರು. ಈಗೂ ಎಲ್ಲರೂ ಹೆಮ್ಮೆದಿಂದ ನನಗೆ ಜವಾಬ್ದಾರಿ, ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಜವಾಬ್ದಾರಿನ ನಿಭಾಯಿಸ್ಕೊಂಡು ಹೋಗ್ತೇನೆ ಅಂತೂ ನನಗೆ ಹೆಮ್ಮೆ ಇದೆ. ಮತ್ತು ನಮ್ಮ ತಾಲೂಕಾ hukkeri ತಾಲೂಕಾದಿಂದ ಸರ್ಕಾರಿ ನೌಕರರಿಗೆ ಯಾವುದೇ ತೊಂದರೆ ಇದ್ರೂ ಮುಂದೆ ಹೋಗಿ ಅವ್ರು ಕರ್ಕೊಂಡು ಹೋಗಿ ಸಾಲ್ವ್ ಮಾಡ್ತೇನೆ. ಯಾವ ಕಾಸ್ಟ್ ಇರಲಿ, ಸಾಬ್ರು ಇರಲಿ, ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಎಲ್ಲ ಕಾಸ್ಟದವ್ರು ನಮ್ಮ ಕಡೆ ಬಂದ್ರೂ, ಇಲ್ಲದ್ರೆ ನಾನು ಗಮನಕ್ಕೆ ಬಂದರೂ ನಾವು ಹೋಗಿ ಅವ್ರು ಸಾಲ್ವ್ ಮಾಡ್ತೇನೆ ಅಂತ ನನ್ನ ಎರಡು ಮಾತು ಹೇಳ್ತೇನೆ.
ಈ ಸಂದರ್ಭದಲ್ಲಿ ಮೌಲಾಲಿ ಕನವಾಡೆ, ಅಬ್ದುಲ್ ಖಾದರ್ ಖಾಲಿಕಾಜಿ, ಮೌಲಾನಾ ನಶೀಂ, ಮುಫ್ತಿ ಅಂಜಾರ್ ಸಾಬ್, ಗುಲಾಬ್ ಹುಸೇನ್, ಮೌಲಾನಾ ಖಲೀಲ್ ಅಹಮದ್, ಅಬ್ದುಲ್ ಖಾದರ್ ಮುಲ್ಲಾ, ಅಂಜದ್ ಅಲಿ ಮುಜಾವರ್ ಮೊದಲಾದವರು ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ hukkeri. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, hukkeri.